ಚಾನಲ್ ನೋಡಿ ಫ್ರೆಂಡ್ಸ್, ನಾನು ಸಾಬಕ್ಕಿ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಒಂದು ಲೋಟ ಸಾಬಕ್ಕಿ, ಒಂದು ಲೋಟ ರವೆ, ಅಕ್ಕಿ ರವೆ, ಸಣ್ಣ ರವೆ ಫ್ರೆಂಡ್ಸ್. ಹೀಗೆ ಎರಡನ್ನು ಒಟ್ಟಿಗೆ ಲಾಯ್ಕ್ ಮಾಡಿ ತೊಳೆದು ಇಟ್ಕೊಂಡು ಬಿಡುವ. ನೋಡಿ, ಹೀಗೆ ಸ್ವಲ್ಪ ಹೊತ್ತಾದರೆ ಎಲ್ಲ ಅಡಿಗೆ ಹೊತ್ತಲ್ಲ, ಮೇಲೆ ನೀರು ಚೆಲ್ಲಿ ಬಿಡೋದು. ಚೆಲ್ಲಿ ಬಿಡ್ತೇನೆ ನೋಡಿ ಫ್ರೆಂಡ್ಸ್. ಹೀಗೆ ತೊಳ್ಕೊಂಡ್ಮೇಲೆ ಲಾಯಕ್ ಮಾಡಿ ಹಿಂಡಿ ತೆಗೆದಿಟ್ಕೊಂಡು ಬಿಡುವ ಹೀಗೆ. ನನ್ನ ತೋರಿಸಿ. ಯಾವಾಗ ಕಂಡ್ರು ಅರಿದು ಕೆಲವು ಸಲ ಬೋರ್ ಆಗುತ್ತಲ್ಲ, ಅವಾಗೆಲ್ಲ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಯಾವ ಲೋಟದಲ್ಲಿ ರವೆ ತಗೊಂಡ್ರೆ ಅದೇ ಲೋಟದಲ್ಲಿ ಒಂದು ಲೋಟ ಮೊಸರು ಹಾಕೊಂಡು ಬಿಡುವ. ಉಪ್ಪು ಹಾಕೊಂಬ ಸರಿ ಮಗ್ಸ್ಕೊಂಡು ಬಿಡುವ ಫ್ರೆಂಡ್ಸ್. ಮುಚ್ಚಿಟ್ಕೊಂಡು ಬಿಡುವ. ಇನ್ನು ನಾಳೆ ಇದನ್ನು ಬೇಯಿಸಿ ತೋರಿಸ್ತೇನೆ ಫ್ರೆಂಡ್ಸ್. ಅದು ರಾತ್ರಿ ಸರಿ ನೆಂದು ಅದರಲ್ಲಿ ನಾಳೆಗೆ ಹಿಟ್ಟು ತೋರಿಸ್ತೇನೆ ನಿಮ್ಗೆ ಹೇಗಾಗುತ್ತೆ ಹೇಳಿ. ಎಂತಾಯ್ತು ನೋಡುವ. ನಿನ್ನೆ ಕಲಸಿಟ್ಟದಲ್ಲ ನೋಡಿ, ಒಂಚೂರು ಗಟ್ಟಿ ಇತ್ತಲ್ಲ, ನಾವು ಒಂಚೂರು ನೀರು ಹಾಕೊಂಬ. ನೋಡಿ, ಒಂಚೂರು ನಾವು ಈ ಇಡ್ಲಿ ಅದಕ್ಕೆ ಮಾಡ್ಕೊಳ್ಬೇಕು. ಒಂದು ತಟಕ್ ಸೋಡಾ ಪುಡಿ ಹಾಕಂತೆ ಫ್ರೆಂಡ್ಸ್, ತಟಕ್ ಅಷ್ಟೇ, ಚೂರೆ ಒಂಚೂರು ತುಪ್ಪ ಹಾಕ್ಕೊಂಡಿಲ್ಲ. ನೋಡಿ, ಅರಿಗೆ ಬೇಡ, ಎಂತ ಬೇಡ, ಅದಕ್ಕೆಲ್ಲ ಉದಾಸೀನ ಆದರೆ ಒಂದು ನಿಮಿಷ ರಾತ್ರಿ ಕಲಸಿಟ್ಬಿಟ್ರೆ ಸರಿ, ಬೆಳಿಗ್ಗೆ ಮಾಡಿಬಿಟ್ರೆ ಸರಿ, ಒಂದು ನಿಮಿಷ ತಿಂಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಹೀಗೆ ಈ ತೂತೆಲ್ಲ ಇಡ್ಲಿ ಮೇಲೆ ಬರುವಾಗೆ ಇಡುವ. ಬಿಡುವ ಫ್ರೆಂಡ್ಸ್. ನೋಡಿ, 20 ನಿಮಿಷ ಆದಮೇಲೆ ನೋಡುವ. ಓಪನ್ ಮಾಡಿ 20 ನಿಮಿಷ ಆಯಿತು. ರುಚಿಯಾದ ಸಾಬಕ್ಕಿ ಇಡ್ಲಿ ರೆಡಿಯಾಗಿದೆ. ಕಂಬ ಇಡ್ಲಿ. ಅಷ್ಟು ರುಚಿಯಾದ ರವೆ ಇಡ್ಲಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಗೊತ್ತೇ ಆಗಲ್ಲ ನಮಗೆ. ಟೇಸ್ಟು ಸಹ ಹಾಗೆ ಒಂಚೂರು ಹುಳಿ ಮೊಸರು ಮಸಾಲೆ ಮಾಡಿದೆಲ್ಲ ಕಲಸಿ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.